ಚಾವುಂಡರಾಯ. ಚಾವುಂಡರಾಯನು ಪಂಪನಂತೆ ಕವಿಯೂ ಕಲಿಯೂ ಆಗಿದ್ದಾನೆ. ಶ್ರವಣ ಬೆಳಗೊಳದಲ್ಲಿ ಗೊಮ್ಮಟನ ಪ್ರತಿಮೆಯನ್ನು ನಿಲ್ಲಿಸಿ ಅಮರತೆಯನ್ನು ಪಡೆದ ಚಾವುಂಡರಾಯನು ಗಂಗರಾಜ ರಾಚಮಲ್ಲನಿಗೆ ಮಂತ್ರಿಯಾಗಿ ಸೇನಾಪತಿಯಾಗಿ ಸೇವೆ ಸಲ್ಲಿಸಿದವನು. ತನ್ನ ಪರಾಕ್ರಮದಿಂದ ಸಮರ ಪರಶುರಾಮ, ವೀರಮಾರ್ತಾಂಡ, ಪ್ರತಿಪಕ್ಷ ರಾಕ್ಷಸ ಎಂಬ ಬಿರುದುಗಳನ್ನು ಪಡೆದವನು. ಇವನ ಕಾಲ ಸುಮಾರು ಕ್ರಿಸ್ತಶಕ ಒಂಬೈನೂರ ಎಪ್ಪತ್ನಾಲ್ಕರಿಂದ ಕ್ರಿಸ್ತಶಕ ಒಂಬೈನೂರ ತೊಂಬತ್ತು. ರಾಜ ಗಂಗರಾಜ ರಾಚಮಲ್ಲನಿಂದ ಇವನು ರಾಯ ಎಂಬ ಪ್ರಶಸ್ತಿಯನ್ನು, ಜನರಿಂದ ಅಣ್ಣ ಎಂಬ ಮೆಚ್ಚುಗೆಯನ್ನೂ ಪಡೆದ. ಇವನು ತ್ರಿಷಷ್ಟಿ ಲಕ್ಷಣ ಮಹಾಪುರಾಣವೆಂಬ ಗದ್ಯ ಕಾವ್ಯವನ್ನು ರಚಿಸಿದ್ದಾನೆ. ಇದಕ್ಕೆ ಚಾವುಂಡರಾಯ ಪುರಾಣವೆಂಬ ಹೆಸರೂ ಇದೆ. ಜೈನರಲ್ಲಿ ಪೂಜ್ಯರಾದ ತೀರ್ಥಂಕರರು, ಚಕ್ರವರ್ತಿಗಳು ಇತ್ಯಾದಿ ಅರವತ್ತ್ಮೂರು ಜನ ಶಲಾಕಾ ಪುರುಷರ ಕತೆಗಳನ್ನು ಇದು ಒಳಗೊಂಡಿದೆ. ಈ ಗ್ರಂಥ ಸಂಸ್ಕೃತದ ಜಿನಸೇನ ಗುಣಭದ್ರರ ಮಹಾಪುರಾಣದ ಆಧಾರದಿಂದ ಬರೆದಿರುವ ಈ ಕಾವ್ಯ ಜೈನರಿಗೆ ಬಹಳ ಪವಿತ್ರವಾದುದು. ಚಾವುಂಡರಾಯನು ಧರ್ಮದೊಡನೆ ಕಾವ್ಯಧರ್ಮವನ್ನೂ ಇಲ್ಲಿ ತರಲು ಯತ್ನಿಸಿ ಯಶಸ್ವಿಯಾಗಿದ್ದಾನೆ. ಕನ್ನಡ ಗದ್ಯ ಸಾಹಿತ್ಯದ ಇತಿಹಾಸದಲ್ಲಿ ಈ ಕೃತಿಗೆ ಬಹಳಷ್ಟು ಪ್ರಾಮುಖ್ಯತೆ ಇದೆ.